ಅವರಿಬ್ರು ಹೈಫೈ ಲವರ್ಸ್ಗಳು. ಶೋಕಿ ಮಾಡೋದಕ್ಕೆ ಹಣ ಇಲ್ಲ ಅಂತ ಸ್ನೇಹಿತರಿಗೆ ಮಕ್ಮಲ್ ಟೋಪಿ ಹಾಕಿದ್ದಾರೆ. ಜಾಬ್ ಕೊಡಿಸ್ತೀವಿ ಅಂತ ಲಕ್ಷ ಲಕ್ಷ ವಸೂಲಿ ಮಾಡಿ ಕೈ ಎತ್ತಿದ್ದಾರೆ.
ಅವನ ಹೆಸರು ಅರುಣ್ ಅಂತ, ಇವಳ ಹೆಸರು ಅನುಷಾ ಅಂತ, ಇಬ್ರು ಸೇರಿ ಫ್ರಾಡ್ ಮಾಡಿದ್ದಾರೆ.
ನಾನು ಎಲ್ಲಿಂದ ತಗೊಂಬಂದ್ಕೊಳ್ಳಿ ಸರ್?
ಸ್ನೇಹಿತರಿಗೆ ಐನಾತಿ ಜೋಡಿ ವಂಚನೆ, ಕೆಲಸ ಆಸೆ ತೋರಿಸಿ ಲಕ್ಷ ಲಕ್ಷ ವಸೂಲಿ. ಅಲೆಲೆಲೆಲೆಲೆ, ಟೈಟಾನಿಕ್ ಹೀರೋಯಿನ್ನು ಈ ರೇಂಜ್ಗೆ ಪೋಸ್ ಕೊಡಲ್ಲ ಬಿಡಿ. ರೂಮ್ನಲ್ಲಿ ಲೂಸ್ ಹೇರ್ ಬಿಟ್ಕೊಂಡು ಲುಕ್ ಕೊಡ್ತಿದ್ರೆ ನೋಡೋದಕ್ಕೆ ಎರಡೆರಡು ಕಣ್ಣು ಸಾಲ್ತಿಲ್ಲ. ಹೆಗಲ ಮೇಲೆ ಬ್ಯೂಟಿ ಕೈ ಹಾಕಿದ್ದೇ ಹಾಕಿದ್ದು. ಲವರ್ ಅನಿಸಿಕೊಂಡವನು ಫುಲ್ ಬೋಲ್ಡ್ ಆಗಿ ಬೆವರಿ ಹೋಗಿದ್ದಾನೆ. ಲೈಲಾ ಮಜ್ನು ಥರ ಆಡ್ತಿರೋ ಇವರು ಅಂತಿಂತವರಲ್ವೇ ಅಲ್ಲ ಕಣ್ರೀ. ಶೋಕಿಗಾಗಿ ಸ್ನೇಹಿತರಿಗೆ ಮಕ್ಮಲ್ ಟೋಪಿ ಹಾಕಿದ ಖತರ್ನಾಕ್ ಜೋಡಿ. ಫೋಟೋಗೊಂದು ಡಿಫರೆಂಟ್ ಪೋಸ್ ಕೊಟ್ಟಿರೋ ಈಕೆ ಹೆಸರು ಅನುಷಾ, ಇವನು ಅರುಣ್ ಅಂತ. ಚಿಕ್ಕಬಳ್ಳಾಪುರದ ಈಕೆಗೆ ಶಿಡ್ಲಘಟ್ಟದ ಅರುಣ್ ಅದ್ ಹೇಗೆ ಪರಿಚಯ ಆದ್ನೋ ಗೊತ್ತಿಲ್ಲ. ಅದಾಗ್ಲೇ ಇಬ್ಬರೂ ಅನುರಾಗದ ಅಲೆಯಲ್ಲಿ ತೇಲಾಡ್ತಿದ್ರು. ಮದುವೆ ಆಗೋದಕ್ಕೂ ಸಜ್ಜಾಗಿದ್ರಂತೆ. ಇವನು ಬಿಲ್ಡಪ್ಗೆ ಬಾಪ್ ಅಂತಿದ್ರೆ ಇವಳು ಫ್ಯಾಷನ್ಗೆ ಕ್ವೀನ್ ಅಂತಿದ್ಲು. ಇಬ್ರು ಸೇರ್ಕೊಂಡು ಹೈಫೈ ಲೈಫ್ ಲೀಡ್ ಮಾಡ್ತಿದ್ರು. ನೋಡೋರ್ ಕಣ್ಣು ಕುಕ್ಕುವಂತೆ ರೀಲ್ಸು ಸ್ಟೇಟಸ್ ಹಾಕ್ತಿದ್ರು. ಹೀಗೆ ಡಿಂಗ್ಚಾಕ್ ಜೀವನ ನಡೆಸಿದಾಕೆ ಸಿಕ್ಕ ಸಿಕ್ಕವರಿಗೆ ವಂಚನೆ ಮಾಡಿದ ಆರೋಪ ಕೇಳಿ ಬಂದಿದೆ. ಈ ಚಿಣಿಮಿಣಿ ಅನುಷಾ ಸ್ನೇಹಿತರನ್ನೇ ಟಾರ್ಗೆಟ್ ಮಾಡ್ತಿದ್ಲಂತೆ. ನನ್ನ ಬಾಯ್ ಫ್ರೆಂಡ್ ಖಾಸಗಿ ಕಂಪನಿಗೆ ಸಿಇಒ, ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ತಾನೆ, ಅಲ್ಲಿ ಅವನು ಹೇಳಿದ್ದೇ ನಡೆಯುತ್ತೆ, ನಿಮಗೂ ಕೆಲಸ ಬೇಕಾದ್ರೆ ಕೊಡಿಸ್ತೀನಿ ಅಂತ ಪುಂಗಿದ್ದಾಳೆ. ಈಕೆ ಮಾತಿಗೆ ಮರುಳಾಗಿದ್ದೇ ಚಿಕ್ಕಬಳ್ಳಾಪುರದ ಎಲ್ಎಲ್ಬಿ ಸ್ಟೂಡೆಂಟ್ ಪ್ರತಿಭಾ. ಅನುಷಾ ಮಾತು ನಂಬಿ ಒಂದು ಲಕ್ಷ ಎಂಬತ್ತೈದು ಸಾವಿರ ಕೊಟ್ಟಿದ್ಲಂತೆ. ಅಲ್ಲದೆ ಹರ್ಷಿತಾ ಎಂಬಾಕೆಯು ಚಿನ್ನಾಭರಣ ಅಡವಿಟ್ಟು ಎರಡು ಲಕ್ಷ ಕೊಟ್ಟಿದ್ದಾಳೆ. ಹಣ ಪಡೆದ ಈ ಜೋಡಿ ಕೆಲಸ ಕೊಡಿಸದೆ ಯಾಮಾರಿಸಿದ್ದಾರಂತೆ. ಅನುಷಾ ತನ್ನ ಅಕೌಂಟ್ಗೆ ದುಡ್ಡು ಹಾಕಿಸ್ಕೊಂಡು ಅರುಣ್ಗೆ ಕೊಟ್ಟಿದ್ದಾಳೆ. ಸದ್ಯ ಪ್ರತಿಭಾ ಹಾಗೂ ಹರ್ಷಿತಾ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ. ನಮಗೆ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದ್ದಾರೆ.
ಅವನ ಹೆಸರು ಅರುಣ್ ಅಂತ, ಇವಳ ಹೆಸರು ಅನುಷಾ ಅಂತ, ಇಬ್ರು ಸೇರಿ ಫ್ರಾಡ್ ಮಾಡಿದ್ದಾರೆ. ನಂದೆಲ್ಲ ದುಡ್ಡು ಫೋನ್ ಪೇಲೆ ಹಾಕ್ಸ್ಕೊಂಡಿದ್ದಾರೆ ಸರ್. ಇನ್ನೊಬ್ರದ್ದು ಕ್ಯಾಶ್, ಹ್ಯಾಂಡ್ ಕ್ಯಾಶ್ ಇಸ್ಕೊಂಡಿದ್ದಾರೆ. ನಾವೆಲ್ಲ ಸಾಲ ಮಾಡಿ ಒಡವೆ ಎಲ್ಲ ಅಡ ಇಟ್ಟು ಕೊಟ್ಟಿದ್ದೀವಿ ಸರ್. ಈಗ ಕೇಳಿದ್ರೆ ನೀನು ಯಾರು ಅಂತಾನೆ ಗೊತ್ತಿಲ್ಲ ನನಗೆ, ನಾನು ಅವನಿಂದ ಪರಿಚಯ ಆಗಿರೋದು ನೀವು ಅನ್ನೋ ಥರ ಬಿಹೇವ್ ಮಾಡ್ತಿದ್ದಾಳೆ. ನಮಗೆ ಅವನ ಪರಿಚಯನೇ ಇಲ್ಲ, ಇವಳಿಂದನೇ ನಮಗೂ ದುಡ್ಡು ಕೊಟ್ಟಿರೋದು ಸರ್.
ಆದ್ರೆ ಅನುಷಾ ಹೇಳೋದೇ ಬೇರೆ, ನನ್ ಹತ್ರ ಹಣ ಇಲ್ಲ, ನಾನು ಹೇಗೆ ದುಡ್ಡು ಕೊಡ್ಲಿ ಅಂತಿದ್ದಾಳೆ.
ನಾನು ಎಲ್ಲಿಂದ ತಗೊಂಬಂದ್ಕೊಳ್ಳಿ ಸರ್? ನಮ್ಮ ಅಪ್ಪ ಕೂಲಿ ಮಾಡೋದು, ನಾನು ಎಲ್ಲಿಂದ ತಗೊಂಬಂದ್ಕೊಳ್ಳಿ? ನಾನು ಖರ್ಚು ಮಾಡಿಲ್ಲ, ನಾನು ಒಂದ್ ರೂಪಾಯಿ ಅವ್ರ ಅಮ್ಮನ್ ಖರ್ಚು ಮಾಡಿಲ್ಲ. ನನ್ನ ಅಕೌಂಟ್ ಹಾಕಿದ್ದಾರೆ.
ನಾನ್ ಕೊಡಲ್ಲ, ಬೇಕಾದ್ರೆ ಕೇಸ್ ಆಗ್ಲಿ ಬಿಡಿ, ನಾನು ಹೋಗ್ತೀನಿ ಕೋರ್ಟ್ಗೆ.
ಲವರ್ ನಂಬಿದ ಅನುಷಾ ಹಿಂಗು ತಿಂದ ಮಂಗನಂತಾಗಿದ್ದಾಳೆ. ವಾಪಸ್ ಹಣ ಕೇಳಿದ್ದಕ್ಕೆ ಅರುಣ್ ಮದುವೆಯನ್ನೇ ಕ್ಯಾನ್ಸಲ್ ಮಾಡಿದ್ದಾನಂತೆ. ಅಲ್ಲದೆ ಒಂದು ವಾರದಲ್ಲಿ ಹಣ ವಾಪಸ್ ಕೊಡ್ತೀನಿ ಅಂತ ಪೊಲೀಸರಿಗೆ ಮುಚ್ಚಳಿಕೆ ಬರೆದುಕೊಟ್ಟಿದ್ದಾಳೆ. ಒಟ್ಟಾರೆ ಶೋಕಿ ಲೈಫ್ಗೆ ಬಿದ್ದವರು ಈಗ ಒದ್ದಾಡುವಂತಾಗಿದೆ. ಇಂಥವರನ್ನ ನಂಬಿ ಹಣ ಕೊಡೋ ಮೊದಲು ಹುಷಾರಾಗಿರಿ. Dattatreya M, news eighteen, Chikkaballapur.